ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ಹತ್ತಾರು ಸಮಸ್ಯೆಗಳು ಇಲ್ಲಿ ಕಾಣಿಸ್ತಾ ಇದ್ದಾವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ಹತ್ತಾರು ಸಮಸ್ಯೆಗಳು. ಇನ್ನು ಭಯದಲ್ಲಿ ದಿನ ಕಳೀತಾ ಇದ್ದಾರೆ ನಲವತ್ತಕ್ಕಿಂತ ಹೆಚ್ಚು ಸ್ಟೂಡೆಂಟ್ಸ್. ಇದು ಬಾಗಲಕೋಟೆ ಜಿಲ್ಲೆಯ ಬೀ ಬೀಳಗಿ ತಾಲೂಕಿನ ಕೋಲೂರ ವಸತಿ ಕೇಂದ್ರ. ಸಮಸ್ಯೆಗಳು ಸಾಕಷ್ಟಿದಾವೆ. ನೀರಿನ ಸಮಸ್ಯೆ ಇದೆ. ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ನೀರೇ ಇಲ್ಲ. ಬಹಳ ಮುಖ್ಯವಾಗಿ ಮೂಲಭೂತ ಸೌಕರ್ಯ ಅದು. ಪ್ರತಿನಿತ್ಯ ನಿಲಯಕ್ಕೆ ಈಗ ವಾರ್ಡನ್ ಬರ್ತಾ ಇಲ್ಲ, ಅಡುಗೆ ಸಹಾಯಕರು ಬರ್ತಾ ಇಲ್ಲ, ಕೆಲಸಕ್ಕೆ ಚಕ್ಕರ್, ಸಂಬಳಕ್ಕೆ ಹಾಜರ್ ಎನ್ನುವಂತಹ ಆರೋಪಗಳು ಅಲ್ಲಿಯ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಸಾಮಾಜಿಕ ಹೋರಾಟಗಾರ pandu kolur ಒಂದು ಕಡೆ ಆರೋಪ. ಯಾಕಂದ್ರೆ ವಸತಿ ಕೇಂದ್ರದಲ್ಲಿ ನಲವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇನ್ನು ಸ್ನಾನ ಮಾಡಲಿಕ್ಕೆ ಬಿಸಿ ನೀರಿನ ಸಮಸ್ಯೆ ಇದೆ, ಶೌಚಾಲಯದ ಸಮಸ್ಯೆ ಇದೆ, ಬಹಳ ಮುಖ್ಯವಾಗಿ ನೀರು ಬರ್ತಾ ಇಲ್ಲ, ಮಕ್ಕಳಿಗೆ ಕಳಪೆ ಮಟ್ಟದ ಆಹಾರವನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಆರೋಪ. ವಸತಿ ನಿಲಯದ ಸುತ್ತಮುತ್ತ ಸೊಳ್ಳೆಗಳು, ಹಾವು, ಕ್ರಿಮಿಗಳ ಕಾಟಗಳು ಎದುರಾಗ್ತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ವಸತಿ ನಿಲಯದ ಸಮಸ್ಯೆ ಬಗೆಹರಿಸುವಂತೆ ಸ್ಥಳೀಯರು ಕೂಡ ಆಗ್ರಹಿಸ್ತಾ ಇದ್ದಾರೆ. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯ. ಹೇಳಕ್ ಮಾತ್ರ ಇದು ಬಡ ಮಕ್ಕಳಿಗೆ hostel ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ನಾವು ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ, ಓದಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ.
ಇದು ಕೋಲೂರು hostel ನೋಡ್ರಿ, ಇದು
ಆದರೆ ಇದು ಸಂಪೂರ್ಣವಾಗಿ ಸಮಸ್ಯೆಗಳ ಆಗರ ತಾಣ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
ಹೊಡಿತೀನಿ ರೀ, ಅದನ್ನು ಹೊಡಿತೀನಿ ಐತ್ರಿ. ಮೊದ್ಲ ಒಂದು ವಿಡಿಯೋ ಮಾಡೀನಿ ರೀ.
ಇದು ವಸತಿ ನಿಲಯ ಅಲ್ಲ, ಸಮಸ್ಯೆಗಳ ಆಗರ ತಾಣ.
ಹಾಂ ರೀ.
ಯಾಕಂದ್ರೆ ಅಲ್ಲಿ ನೀರಿಲ್ಲ, ಸರಿಯಾಗಿ ವಾರ್ಡನ್ ಬರ್ತಾ ಇಲ್ಲ, ಅಡುಗೆ ಸಹಾಯಕರಿಲ್ಲ, ಊಟ ಸರಿಯಾಗಿಲ್ಲ. ಮತ್ತೇನು ಇದನ್ನು ಯಾವ ಯಾವ ಲೆಕ್ಕಾಚಾರದಲ್ಲಿ ಇದನ್ನು hostel ಅಂತ ಕನ್ಸಿಡರ್ ಮಾಡಬೇಕು? ಸುತ್ತಮುತ್ತ ಹಾವಿದಾವೆ, ಚೇಳಿದಾವೆ, ಕ್ರಿಮಿ ಕೀಟಗಳಿದ್ದಾವೆ ಅಂದಮೇಲೆ ಮಕ್ಕಳು ಹೆಂಗೆ ಓದ್ಲಿಕ್ಕೆ ಸಾಧ್ಯ ಆಗ್ತದೆ?
ಅಲ್ಲಿ ಮೂಲ
ಮಕ್ಕಳು ಓದಲಿಕ್ಕೆ ಒಳ್ಳೆ ವಾತಾವರಣ ನಿರ್ಮಾಣ ಆಗಬೇಕು, ಆ ವ್ಯವಸ್ಥೆನೇ ಇಲ್ಲ ಅಂತ ಆ ಬೀಳಗಿ ಭಾಗದ ಗ್ರಾಮಸ್ಥರು ಮತ್ತು ಆ ವಸತಿ ನಿಲಯದಲ್ಲಿರುವಂಥ ವಿದ್ಯಾರ್ಥಿಗಳ ಪೋಷಕರು ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ.
ಅಲ್ಲಿ ಮೂಲ ಸೌಕರ್ಯಗಳು ಯಾವುದೂ ಇರುವುದಿಲ್ಲ. ಅಲ್ಲಿ ಟೋಟಲ್ ಆಗಿ ವಾಸಲ ಐವತ್ತೆಂಟು ವಿದ್ಯಾರ್ಥಿಗಳು ವಾಸವಿದ್ರು. ಈಗ ಈ ಸಲ ಒಂದು ಹೆಚ್ಚ ಕಡಿಮೆ ಒಂದು ಐವತ್ತರಿಂದ ಎಪ್ಪತ್ತು ವಿದ್ಯಾರ್ಥಿಗಳಾಗುವಂಥ ಸನ್ನಿವೇಶ ಐತಿ. ಈಗ hostel ಚಾಲಾಗಿ ಸುಮಾರು ಒಂದು ತಿಂಗಳ ಗತಿಸಿ ಹೋತ. ಇಲ್ಲಿವರೆಗೆ ಯಾವುದೇ ಸುಧಾರಣೆಗಳಾಗ್ತಿಲ್ಲ. ಏನಪ್ಪ ಸುಧಾರಣೆ ಅಂದ್ರೆ ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಕಸ ಕಂಟಿ ಸಿಕ್ಕಂಗ ಬೆಳೆದೈತೆ. ಆ ಕಂಟಿ ಬೆಳೆದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗೈತಿ. ಮಕ್ಕಳಿಗೆ ಹಾವುಗಳು ಕಾಣಿಸಾಕ್ತಾವ ಮತ್ತು ಉಡಾ ಕಾಣಿಸ್ತಾ ಇದೆ. ಮಕ್ಕಳು ಏನು ಮಾಡಾಕ್ತಾರೆ, ಭಯಭೀತರಾಗುತ್ತಿದ್ದಾರೆ ಇದನ್ನ ಕಸ ಅದು ನೋಡಿ. ಬೇರೆ ಬೇರೆ ತಾಲೂಕಿನಿಂದ ಬೇರೆ ಬೇರೆ ಜಿಲ್ಲೆಯಿಂದ ಅಲ್ಲಿ ಶಿಕ್ಷಣ ಒಳ್ಳೆಯದಿದೆ ಅಂತ ಹಾಸ್ಟೆಲ್ಗೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಆನಂದ್ ಕೊಡ್ತಾ ಹೋಗ್ತಾರೆ. ಆನಂದ, ಬಾಗಲಕೋಟೆ ಜಿಲ್ಲೆ ಬೀ ಬೀಳಗಿ ತಾಲೂಕಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಇದನ್ನು ವಸತಿ ನಿಲಯ ಅನ್ನೋದಕ್ಕಿಂತನೂ ಸಮಸ್ಯೆಗಳ ಒಂದು ಆಗರ ಕೇಂದ್ರ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇಷ್ಟೆಲ್ಲ ಘಟನೆಗಳಾಗಿದ್ದಾವೆ, ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ಬಂದಿದೆಯಾ ಆನಂದ್?
ಆ ಸಚಿನ್, ಏನು ಅಂದ್ರೆ ಈ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕೋಲೂರ್ ಅಂತ ಗ್ರಾಮ ಇದೆ. ಆ ಗ್ರಾಮದ ಬಳಿ ಏನೋ ಒಂದು ಅಂಬೇಡ್ಕರ್ ವಸತಿ ನಿಲಯ ಏನೋ ಒಂದು ಪ್ರಾರಂಭವಾಗಿದೆ. ಪ್ರಾರಂಭವಾದ ಆದಾಗಿನಿಂದ ಇದು ಸಮಸ್ಯೆಗಳ ಆಗರವಾಗಿದೆ. ಸರ್ಕಾರ ಕೋಟ್ಯಾಂತರ ರೂಪಾಯಿಗಳ ವೆಚ್ಚ ಮಾಡಿ ಏನು ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಮತ್ತು ವಸತಿ ನಿಲಯಕ್ಕಾಗಿ ಒಂದು ಹಣ ಏನು ಒಂದು ಖರ್ಚು ಮಾಡ್ತಾ ಇದೆ. ಆ ಹಣವನ್ನು ಈಗೆಲ್ಲ ವ್ಯರ್ಥ ಆಗುತ್ತೆ ಅಂತ ಎಂಬುದಕ್ಕೆ ಇದಕ್ಕೆ ಸಾಕ್ಷಿ ಅಂತ ಹೇಳ್ಬೋದು. ಮಕ್ಕಳು ಇಲ್ಲೇನು ಈ hostel ಅಂದ್ರೆ ಇದು ಹೆಸರಿಗೆ ಮಾತ್ರ hostel ಆಗಿದೆ. ಇಲ್ಲೆಲ್ಲ ಏನು ಒಂದು ಕೊಳಚೆ ಪ್ರದೇಶದಲ್ಲಿ ನಿರ್ಮಾಣವಾದಂತ ಆಗಿದ್ದು, ಅವ್ರು ಕೊಳಚೆ ಪ್ರದೇಶದ ನಿವಾಸಿಗಳ ತರ ಮಕ್ಕಳು ಇಲ್ಲಿ ವಾಸ ಮಾಡ್ತಿದ್ದಾರೆ. ಐದರಿಂದ ಹತ್ತನೇ ತರಗತಿವರೆಗೆ ಸುಮಾರು ಐವತ್ತು ಜನ ಇಲ್ಲೇ ಈ ಶಿಕ್ಷಕರು ಅಂದ್ರೆ ಇದು ವಿದ್ಯಾರ್ಥಿಗಳಿದ್ದಾರೆ. ಮತ್ತೆ ಇಲ್ಲಿ ವಾರ್ಡನ್ ಸಹ ಸರಿಯಾಗಿ ಕೆಲಸಕ್ಕೆ ಆಗಮಿಸುದಿಲ್ಲ, ಅಡಿಗೆ ಮಾಡುವವರು ಸಹ ಸರಿಯಾಗಿ ಬರೋದಿಲ್ಲ, ಮತ್ತೆ ಸೂಕ್ತ ಕರೆಂಟ್ ವ್ಯವಸ್ಥೆ ಇಲ್ಲ, ಫ್ಯಾನ್ ಮಾತ್ರ ಇಲ್ಲಿ ತಿರುಗುವುದೇ ಇಲ್ಲ. ಅದ್ರ ಜೊತೆಗೆ ಈ ಶೌಚಾಲಯ ಇರ್ಬೋದು ಮತ್ತು ಯಾವುದು ಇತರ ವ್ಯವಸ್ಥೆಗಳು ಏನೂ ಇಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ. ಈ ಬಗ್ಗೆ ಈಗಾಗಲೇ ಅಲ್ಲಿ ಏನು ಸಾಮಾಜಿಕ ಹೋರಾಟಗಾರರು ಮತ್ತು ಕೆಲವೊಂದು ಸ್ಥಳೀಯರು ಆ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳು ಗಮನಕ್ಕೆ ತಂದಿದ್ದಾರೆ. ಆದ್ರೆ ಅವರು ಸಹ ಯಾವುದೇ ಸಹ ಸರಿಯಾಗಿ ವ್ಯವಸ್ಥೆ ಮಾಡ್ಕೊಂಡಿಲ್ಲ.
ಓಕೆ
ಹೀಗಾಗಿ ಈಗ ಇವರ ಬೇಡಿಕೆ ಏನಂದ್ರೆ ಈ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅವ್ರ ಗಮನಕ್ಕೆ ತಂದಾಗ ಮಾತ್ರ ಇದು ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತ ಸಾಧ್ಯ ಆಗುತ್ತದೆ. ಈಗ ಅವ್ರಿಗೆ ಮನವಿ ಸಲ್ಲಿಸುವಂತ ನಿರ್ಧಾರ ಮಾಡಿದ್ದಾರೆ. ಈಗ ಇನ್ನು ಮುಂದೆ ಏನು ಮೇಲ್ಮಟ್ಟ ಅಧಿಕಾರಿಗಳು ಇದಕ್ಕೆ ಏನು ಕ್ರಮ ತೆಗೆದುಕೊಳ್ಳ ಎಂಬುದನ್ನು ಕಾದು ನೋಡಬೇಕಾಗಿದೆ ಸಚಿನ್.
ಓಕೆ ಧನ್ಯವಾದ ಧನ್ಯವಾದ ಆನಂದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.